Same blade sir, ಹೆಚ್ಚು ಕಮ್ಮಿ ಹನ್ನೊಂದು ಇಂಚ್ ಬ್ಲೇಡೇ ಇರುತ್ತೆ.
ಹ್ಮ್
ಹ್ಮ್ ಇದರಲ್ಲಿ ಹದಿನೈದು ಇಂಚ್ ಬ್ಲೇಡ್ ಇರುತ್ತೆ.
ಹ್ಮ್
ಅದು ಬಂದು ಹದಿನೆಂಟು ಇಂಚ್ ಐತಿ, ಅದು ಬಂದು ಇಪ್ಪತ್ತೊಂದು ಇಂಚ್ ಐತಿ.
ಓಹೋ ಹೋ ಹೋ ಓಹೋ ಇದರಲ್ಲೇ
ಗೇರ್ ಗೇರ್ ಇದಾವೆ ಸರ್, ಜೀರೋ ಒನ್ ಟೂ ಅಂತ ಇರುತ್ತೆ. ಈ ಕಡೆ ಲಾಸ್ಟ್ಗೆ ಒಂದು ಸರ್, ಇದು ಜೀರೋ, ಈ ಕಡೆ ಲಾಸ್ಟ್ಗೆ ಎರಡು.
ಹ್ಮ್
ಹಂಗ ಗೇರುಗಳು ಅಂದ್ರೆ ಸ್ಲೋ ಸ್ಲೋ ಅಂಡ್ ಸ್ಪೀಡ್ ಎರಡೇ ಗೇರ್.
ಸ್ಪೀಡ್ ಮೇಂಟೈನ್ ಮಾಡ್ಬೋದು. ಹ್ಮ್
ಕಲ್ಲು ಭೂಮಿ ಸೂಟ್ ಆಗಲ್ಲ ಅಂತ ಹೇಳ್ತೀವಿ, ಪಕ್ಕ ಕಲ್ಲು ಭೂಮಿ ತಗೋಬ್ಯಾಡ್ರಿ, ಬಿಟ್ಟು ಬಿಡ್ರಿ ಅಂತ ಹೇಳ್ತೀವಿ, ಡೌಟ್ ಇಲ್ಲ ಅದರಲ್ಲಿ.
ಹ್ಮ್ ಹೌದು.
ಸೊ ಕಲ್ಲು ತಗೊಂಡು ನಾನು ಹೊಡಿಯಲ್ಲ ಅಂದ್ರೆ ನಾನೇನ್ ಮಾಡಕ್ಕಾಗಲ್ಲ ಸರ್.
ಅದು ಬೇರೆ ನೀರು ಭೂಮಿಗೆ ಆಗಲ್ಲ.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಜೈ welcome to Jai Kisan engineering Sindhanur. Sir ಇವಾಗ ನಾವು ರೋಟೋ ನೋಡ್ತಾ ಇದೀವಿ, ಇದು rotavator ಅದಾವ ಸರ್, ಫ್ರಂಟ್ ರೋಟ್ರು. ನಾವು ಫ್ರಂಟ್ ರೋಟ್ರಲ್ಲಿ ಬೇರೆ ಬೇರೆ ಮಾಡಲ್ ವಿತೌಟ್ ಗೇರ್ ಅಂತ ಸ್ಟಾರ್ಟ್ ಮಾಡಿ with gear box with different different attachment ಮಟ್ಟ ಬಂದಿದೀವಿ ಸರ್.
ಓಹೋ, ಮುಂಚೆ ವಿತೌಟ್ ಗೇರ್ ಇದ್ದು
ವಿತೌಟ್ ಗೇರ್ ಇದೆ ಸರ್, ಇವೆರಡು ವಿತೌಟ್ ಗೇರ್ ಇದೆ ಸರ್. ವಿತೌಟ್ ಗೇರ್ ಅಂದ್ರೆ ಒಂದೂವರೆ ಅಡಿ ಮಾಡಲ್ ಅಂತೀವಿ.
ಹ್ಮ್ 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 ಹಾಂ ಸರ್.
ಇದೇನಿದ್ರು ಹನ್ನೊಂದು ಇಂಚ್ ಬ್ಲೇಡ್ ಇರುತ್ತೆ ಸರ್, ಹನ್ನೊಂದು ಇಂಚ್ ಬ್ಲೇಡು.
ಹ್ಮ್ ಹ್ಮ್ ಹ್ಮ್
ಏನಂದ್ರೆ ಇದು ಹದಿನಾರು ಇಂಚ್ ಇರುತ್ತೆ, ವೀಲ್ ಟು ವೀಲ್ ಹದಿನಾಲ್ಕು ಇರುತ್ತೆ, ವೀಲಿಂದ ವೀಲ್ ಹದಿನಾಲ್ಕು ಇಂಚ್ ಐತೆ ಸರ್, ಹದಿನಾಲ್ಕು ಇಂಚು.
ಹ್ಮ್ ಹ್ಮ್ ಹ್ಮ್
ಸೊ ಇದನ್ನ ಹದಿನೆಂಟು ಇಂಚಲ್ಲಿ ಹೋಗುತ್ತೆ ಅಂತ ಹೇಳ್ತೀವಿ, ಹದಿನೆಂಟು ಆರಾಮಾಗಿ ಹೋಗುತ್ತೆ ಅಂತ.
ಹದಿನೆಂಟು ಇಂಚ್ ಸಾಲಲ್ಲಿ ಆರಾಮಾಗಿ ಹೋಗ್ತದೆ.
ಅದಕ್ಕೆ ಇದು ಹದಿನೆಂಟು ಇಂಚ್ ಮಾಲು ವಿತೌಟ್ ಗೇರ್ ಸರ್ ಇದು.
ಹ್ಮ್ ಹ್ಮ್ ಹ್ಮ್
ಹಾ, ಇದು ವಿತೌಟ್ ಗೇರೆ. ಇದು ಹದಿನೈದು ಇಂಚ್ ಐತಿ ಸರ್ ಬ್ಲೇಡ್, ಹದಿನೈದು ಇಂಚ್ ಐತಿ.
ಹ್ಮ್ ಹ್ಮ್ ಹ್ಮ್
ವೀಲ್ ಟು ವೀಲ್ ಬಂದು ಇಪ್ಪತ್ತು ಇಂಚ್ ಐತಿ ಸರ್.
ಓ, ಇಪ್ಪತ್ತು ಇಂಚ್ ಬರ್ತದೆ ರೀ.
ಸರ್ ಸೊ ಇಪ್ಪತ್ನಾಲ್ಕು ಇಂಚ್ ಎರಡು ಅಡಿಯಲ್ಲಿ ಹೋಗುತ್ತೆ ಅಂತ ಅರ್ಥ ಸರ್.
ಹ್ಮ್ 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 ಹ್ಮ್
ಇವೆರಡು ನಾವು ಫಸ್ಟ್ ಸ್ಟಾರ್ಟ್ ಮಾಡಿದ ಮಾಡಲ್ಗಳು ಸರ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೆಕ್ಸ್ಟ್ ವಿತ್ ಗೇರ್ ಬಾಕ್ಸ್ ಅಂತ ಕೆಲವು ಮಾಡಲ್ ಮಾರಿದೀವಿ. ಈಗ ಪ್ರೆಸೆಂಟ್ ಇನ್ನೊಂದು ಹೊಸದಾಗಿ I five mall ತಂದಿವಿ ಸರ್.
ಹಾಂ ಸರ್.
I five mall ಅಂದ್ರೆ ಸ್ವಲ್ಪ ಸೊಫಿಸ್ಟಿಕೇಟೆಡ್ ಮಾಲ್ ಐತಿ. ಸೊ ಇದು
ಹ್ಮ್ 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 ಇದರಲ್ಲಿ ಏನು ಏನು ವಿಶೇಷತೆ ಐತೆ ಸರ್?
ಸರ್, ಇದು ಸೇಮ್ ಬ್ಲೇಡ್ ಸರ್, ಹೆಚ್ಚು ಕಮ್ಮಿ ಹನ್ನೊಂದು ಇಂಚ್ ಬ್ಲೇಡೇ ಇರುತ್ತೆ.
ಹ್ಮ್
ಹ್ಮ್ ಇದರಲ್ಲಿ ಹದಿನೈದು ಇಂಚ್ ಬ್ಲೇಡ್ ಇರುತ್ತೆ.
ಹ್ಮ್
ಅದು ಬಂದು ಹದಿನೆಂಟು ಇಂಚ್ ಐತಿ, ಅದು ಬಂದು ಇಪ್ಪತ್ತೊಂದು ಇಂಚ್ ಐತಿ.
ಓಹೋ ಹೋ ಹೋ ಓಹೋ, ಇದರಲ್ಲೇ different variation ಇದೆ.
ಸೊ different different ವೆರೈಟಿ ಐತಿ.
ಹಾಂ ಹಾಂ ಸಣ್ಣ ಸಾಲಿನಿಂದ ದೊಡ್ಡ ಸಾಲ್ವರೆಗೂ ಕೆಲಸ ಮಾಡ್ಕೋಬಹುದು.
ಎಲ್ಲ ಇಂಜಿನ್ಗಳು ಒಂದೇ ಸರ್, ಸೆವೆನ್ ಪಾಯಿಂಟ್ ಫೈವ್ ದೊಡ್ಡ ಸಾಲು ಸಣ್ಣವ್ರಿಗೆ. ಇದರಲ್ಲಿ ಇನ್ನೂ ಸಣ್ಣದೈತಿ, ಅದು ಮಾರ್ಕೆಟ್ ಅಲ್ಲಿ ಹೋಗ್ತಾ ಇಲ್ಲ, ನಾವು ಕಡಿಮೆ ಮಾಡಿದ್ವಿ ಸರ್. ಸೊ ಇದ್ರಲ್ಲಿ ಏನಂದ್ರೆ ಸರ್, ಗೇರ್ ಬಾಕ್ಸ್ ಅಂತೀವಲ್ಲ, ಇಲ್ಲೊಂದು ಗೇರ್ ಬಾಕ್ಸ್, ಈ ವೀಲ್ ಕೊಟ್ರೆ ಗೇರ್ ಬಾಕ್ಸ್ ಮಾಡಲ್ ಸರ್, ಈ ವೀಲ್ ಕೊಟ್ರೆ ಗೇರ್ ಬಾಕ್ಸ್ ಮಾಡಲ್.
ಹ್ಮ್ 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 ಹಾಂ ಸರ್. ಹಾಂ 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 ಗೇರ್ ಬಾಕ್ಸ್. ಹ್ಮ್
ಇಲ್ಲೊಂದು ಗೇರ್ ಬಾಕ್ಸ್ ಐತಿ ಸರ್, ಗೇರ್ ಬಾಕ್ಸ್ ಅಂತ ಇಲ್ಲ ಐತಿ.
ಹ್ಮ್ ಹ್ಮ್ ಹಾಂ
ಸೊ ವೀಲ್ಗೆ ಪವರ್ ಇದ್ದಂಗೆ ಸರ್. ಸರ್ ಇದೈತಲ್ಲ ಸರ್, ಇದು ಅಪ್ ಅಂಡ್ ಡೌನ್.
ಓ, ಅಡ್ಜಸ್ಟ್ಮೆಂಟ್ ಆಟೋಮೆಟಿಕ್ ಐತಿ.
ಹಾ sir, up and down, up and down ಐತಿ.
ಓಹೋ ಹೋ
ಹ್ಮ್ ಸೊ ಇದು ಬಂದು ಸರ್ ರೈಟ್ ಸೈಡ್ ಲಿವರ್ ಬಂದು ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಷನ್ ಅಂತೀವಿ.
ಓಹೋ ಹೋ ಹೋ ಹೋ
ಸೊ ಹಿಂಗೆ ನಡ್ಕಂತ ಹೋಗ್ಬೋದು, ಈ ಕಡೆ ನಡ್ಕಂತಾನು ಹೋಗ್ಬೋದು.
ಹಾಂ ಹಾಂ
ಸೊ ಬೇಕಾದ್ರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಸರ್ ತಿರುಗುತ್ತೆ ತಿರುಗುತ್ತೆ, ಡೌಟ್ ಇಲ್ಲ, ಕೆಡಲ್ಲ.
ಓಹೋ, ಯಾವ ಕಡೆ ಬೇಕಾದರೂ ತಿರ್ಸ್ಕೋಬೋದು. ಹಾಂ ಹಾಂ ಹಾಂ
ಸೊ ಇದೊಂದು ಆಪ್ಷನ್ ಸರ್.
ಸೂಪರ್ ಸರ್. ಇದು ಇದು ಆಪ್ಷನ್ ಯಾವ ಥರ ಅಂದರೆ ಮಧ್ಯದಲ್ಲಿ ಏನಾದರೂ ಓಡಾಡಕ್ ಆಗಲ್ಲ ಅಂದ್ರೆ ಸೈಡಿಂದನೂ ಹೋಗ್ಬೋದು.
ಹಾ ಸರ್, ಹಾ ಮಣ್ಣು ಬಂತು, ಕೆಸರು ಬಂತು, ನಮ್ಗೆ ಏನಾದ್ರೂ ಆಯ್ತು ಅಂದ್ರೆ ಇದೊಂದು ಸರ್.
ಹಾಂ ಹ್ಞೂ ಹ್ಞೂ
ನೆಕ್ಸ್ಟ್ ಬಂದು ಸರ್ ಈ ಕಡೆ ಬರ್ರಿ, ಇಲ್ಲ ಐತಲ್ಲ ಇದು ಇಂಜನ್, ಅದು rotavator ಗೇರ್ ಬಾಕ್ಸು, ಇದೊಂದು ಗೇರ್ ಬಾಕ್ಸು.
ಹಾಂ ಸರ್. ಹಾಂ
ಸೊ ಈಗ ಈಗ ತೆಗೆದೀವಿ ಸರ್.
ಹಾಂ.
ಇಲ್ಲಿ ತೆಗೆದ್ರೆ ಇದು ಡಿಸ್ಎಂಗೇಜ್ ಮಾಡ್ದಂಗೆ. ಸ್ವಲ್ಪ ಅಲ್ಲಿ ನೋಡ್ರಿ ಸರ್, ಕಾನ್ಸಂಟ್ರೇಷನ್ ಮಾಡಿ.
ಓ ಹೋ ಹೋ.
ಇಲ್ಲಿ ಇದು ಎಂಗೇಜ್ ಮಾಡ್ದಂಗೆ. ಈ lever sir, left lever engage disengage ಅಂತೀವಿ.
ಹಾಂ ಹಾಂ ಹಾಂ. ಓ ಹೋ ಹೋ. ಡಿಸ್ಎಂಗೇಜ್. ಹಾಂ
ಸೊ ಎದಕ್ಕಂದ್ರೆ ನಾವು ಸೇಫ್ ಆಗಿರ್ತೀವಿ ಸರ್. ಇಲ್ಲೊಂದು ಲಿವರ್ ಐತೆ ಸರ್.
ಹಾಂ.
ಈ ಈ ಲಿವರ್ ಬಂದು ಇದು ಎಂಗೇಜು ಎದಕ್ಕೆ? ಈ ಗೇರ್ ಬಾಕ್ಸ್ಗೆ.
ಈ ಗೇರ್ ಬಾಕ್ಸ್ಗೆ.
ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇರ್ರಿ, ಇದು ಡಿಸ್ಎಂಗೇಜು, ಇದು ಎಂಗೇಜ್ ಸರ್.
ಸೂಪರ್ ಸರ್. ಹಾಂ ಹಾಂ ಹಾಂ.
ಅದು ಅಂದ್ರೆ ಏನಂತ ಅಂತಂದ್ರೆ ಬೆಲ್ಟ್ ಟೈಟ್ ಮಾಡೋದು, ಲೂಸ್ ಮಾಡೋದು ಅಂತ ಈ ವೀಲ್ಗಳು.
ಓಹೋ.
ಇವೆರಡು ಡಿಸ್ಎಂಗೇಜ್ ಮಾಡಿದ್ರೆ ಪವರ್ ಎರಡಕ್ಕೂ ಹೋಗಲ್ಲ,
ಹೋಗಲ್ಲ. ಇದು ನಾವು ಟರ್ನಿಂಗ್ ಅಲ್ಲಿ ರೊಟೇಟ್ ಮಾಡ್ಬೇಕಾದ್ರೆ ಇದು ವರ್ಕ್ ಆದ್ರೆ ಪ್ರಾಬ್ಲಮ್ ಆಗ್ತದೆ.
ತಿರುಗಲ್ಲ, ಯಾ ಪ್ರಾಬ್ಲಮ್ ಆಗುತ್ತೆ. ಇದನ್ನ ಡಿಸ್ಎಂಗೇಜ್ ಮಾಡ್ಕೊಂಬಿಡೋದು, ಆಫ್ ಮಾಡೋದು ಬೇಕಾಗಿಲ್ಲ. ಡಿಸ್ಎಂಗೇಜ್ ಮಾಡೋದ್ರೆ ರೊಟೇಷನ್ ಬಂದ್ ಆಗುತ್ತೆ.
ಬಂದ್ ಆಗ್ತದೆ. ನಾವು ಯಾವ ಕಡೆ ಬೇಕು ಆ ಕಡೆ ಮೂವ್ ಮಾಡ್ಕೋಬಹುದು.
ಸೊ ಇದು ಹಾ ಸರ್, ಇದು ಗೇರ್ ಬಾಕ್ಸ್ಗೆ ಪವರ್ ಬೇಕಾ ಬೇಡ ಅಂತ ಕೂಡ ಡಿಸೈಡ್ ಮಾಡ್ಬೋದು ಸರ್. ಗೇರ್ ಬಾಕ್ಸ್ಗೆ ರೈಸ್ ಬೈ ರೈಸ್ ಕೊಟ್ಟಾನೆ, ಆನ್ ಆಫ್ ಬಟನ್ ಕೊಟ್ಟಿದ್ದಾನೆ.
ಹಾಂ ಹಾಂ. ಓಹೋ ಹೋ.
ಇಲ್ಲೊಂದು ಗೇರ್ ಗೇರ್ ಇದಾವೆ ಸರ್, ಜೀರೋ ಒನ್ ಟೂ ಅಂತ ಇರುತ್ತೆ. ಈ ಕಡೆ ಲಾಸ್ಟ್ಗೆ ಒಂದು ಸರ್, ಇದು ಜೀರೋ, ಈ ಕಡೆ ಲಾಸ್ಟ್ಗೆ ಎರಡು.
ಹಾಂ.
ಹಂಗ ಗೇರುಗಳು ಅಂದ್ರೆ ಸ್ಲೋ ಸ್ಲೋ ಅಂಡ್ ಸ್ಪೀಡ್ ಎರಡೇ ಗೇರ್ ಇರ್ತಾವ ಸರ್.
ಸ್ಪೀಡ್ ಮೇಂಟೈನ್ ಮಾಡ್ಬೋದು. ಹ್ಞೂ ಹ್ಞೂ ಹ್ಞೂ.
ಇದು ಗೇರ್ ಬಾಕ್ಸ್ ಐತೆ ಸರ್. ಅದಕ್ಕೆ ಇದು ಫೇಮಸ್ ಐತೆ ಸರ್.
ಓಹೋ.
ಇದು ಗೇರ್ ಬಾಕ್ಸ್ ಏನಂದ್ರೆ ಈ ವೀಲ್ ಐತಲ್ಲ ಸರ್, ಇದು ತಳ್ಳುತ್ತೆ ಮುಂದಕ್ಕೆ, ಇದನ್ನ ಹಂಗೆ ಬಿಡಲ್ಲ, ಅಲ್ಲೇ ನಿಂತ್ಕೊಳಕ್ ಬಿಡಲ್ಲ ಬಿಡಲ್ಲ ಮುಂದಕ್ಕೆ ತಳ್ಳುತ್ತೆ ಆದಷ್ಟು.
ಹಾಂ. ಹೌದು. ಹಾಂ. ಹೌದು.
ಗೇರ್ ಬಾಕ್ಸ್ ಅಂದ್ರೆ ಅದು ಒಂದೇ ಸಮಾನ ಹೋಗುತ್ತೆ, ಒಂದೇ ಸಮಾನ ಅಂದ್ರೆ ಒಂದು ಕಾನ್ಸ್ಟೆಂಟ್ ಸ್ಪೀಡ್ ಅಲ್ಲಿ ಓಡುತ್ತೆ.
ಹ್ಞೂ. ಹೌದು.
ಸೊ ಇದು ಬೆಸ್ಟ್ ಐತೆ ಸರ್ ಮಾಲ್ ಪ್ರೆಸೆಂಟ್.
ಈಗ ಮ್ಯಾನ್ಯುವಲ್ಗೂ ಗೇರ್ ಬಾಕ್ಸ್ ಇರೋದಕ್ಕೂ ಭಾಳ ಡಿಫ್ರೆನ್ಸ್ ಆಗ್ತದೆ.
ಯಾಕಂದ್ರೆ ಬಹಳ ಡಿಫ್ರೆನ್ಸ್. ಗೇರ್ ಬಾಕ್ಸ್ ಅಲ್ಲಿ ಕೂಡ ಒಂದು ವೆರೈಟಿ ಮಾಲ್ ಸರ್ ಇದು.
ಹಾಂ ಸರ್.
ಲಿವರ್ ಹಾಕೊಟ್ಟಾನೆ, ಇದು ಬೇರೆ ರೌಂಡ್ ಕೊಟ್ಟಿದ್ದಾನೆ, ಆನ್ ಆಫ್ ಬಟನ್ ಕೊಟ್ಟಾನೆ ಬೇಕು ಅಂದ್ರೆ.
ಹ್ಞೂ.
ಇಂಜಿನು ಫುಲ್ ಸ್ಟ್ರಾಂಗ್ ಐತಿ. ಇದ್ರ ಜೊತೆಗೆ ಸರ್ ನಾವೆಲ್ಲ ಕೊಡ್ತಿರೋ ಸಾಮಾನ ಎಲ್ಲ ಮಾಡೆಲ್ಗೆ ಒಂದು rotavator ಸೆಟ್ ಕೊಡ್ತಾ ಇದೀವಿ.
ಹಾಂ ಸರ್. ಓಹೋ ಹೋ ಹೋ.
rotavator ಸೆಟ್ ಎಲ್ಲ ಮಾಡೆಲ್ಗೆ ಒಂದು ರಿಡ್ಜ್ ಅಂತೀವಿ, ಮಡಿಕೆ ಅಂತೀವಿ, ಇದನ್ನು ಕೊಡ್ತಾ ಇದೀವಿ.
ಹಾಂ ಹಾಂ ಸರ್.
ಎರಡು ವೀಲ್ ಸರ್ ಇವು. ಮುಂದೆ ವೀಲ್ ಏನಂದ್ರೆ ಸರ್, ಕಡ್ದು ಬಡ್ದು ಅನ್ಕೊಂಬಿಡೋಣ ಹೆಚ್ಚು ಕಮ್ಮಿ.
ಹಾಂ, ಈ ವೀಲ್ ಏನು ಕೆಲಸ ಸರ್? ಹಾಂ ಹಾಂ, ಅಡ್ಜಸ್ಟ್ಮೆಂಟ್ ಮಾಡೋಕ್ಕೆ.
ನಮಗೆ ಒಂದ್ ಇಂಚು ಬೇಕು ಕೆಳಗೆ, ಎರಡು ಇಂಚು ಬೇಕು, ಮೂರು ಇಂಚು ಬೇಕಂದ್ರೆ ಆ ವೀಲ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಇಟ್ಕೋಬಹುದು.
ಹಾಂ. ಎಷ್ಟು ಡೆಪ್ತ್ ಹೊಡಿಬೇಕೋ ಅದ್ರ ಮೇಲೆ ಅಡ್ಜಸ್ಟ್ಮೆಂಟ್ ಮಾಡೋದು.
ಸೊ ಇದು ಆಯಿಲ್ ಹಾಕಕ್ಕೆ, ಇಂಜಿನ್ ಆಯಿಲ್, ಇದು ಗೇರ್ ಆಯಿಲ್ ಅಂತೀವಿ ಸರ್.
ಹಾಂ ಹಾಂ. ಹಾಂ ಹಾಂ.
ಇಲ್ಲಿ ಇಲ್ಲಿರುತ್ತೆ ಹಾಕಕ್ಕೆ ಇವೆರಡು ಕೊಟ್ಟಿ ನಾವು ಕೊಡ್ತಾ ಇದೀವಿ.
ಹಾಂ ಸರ್. ಹಾಂ ಹಾಂ ಹಾಂ.
ಇದೊಂದು ಟೂಲ್ ಸೆಟ್ ಕೊಡ್ತಾ ಇದ್ದಾನೆ.
Tool kit, spanner, screwdriver, nut ಎಲ್ಲ.
so ಇವೆಲ್ಲ set ಇದು ಈ ಮಾಲ್ ಜೊತೆಗೆಲ್ಲ ಬರ್ತಾ ಇದೆ, ಎಲ್ಲ ಒಂದು ಬಿಡಲ್ಲ ಅದರಲ್ಲಿ.
ಹಾಂ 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 ಹಾಂ
ಸೊ ರೊಟೋವೇ ಇದು ನಾರ್ಮಲ್ ಸರ್, weeder ಅಂತೀವಿ, ಕಳೆ ತೆಗೆಯೋದು, ಇದು ಮಣ್ಣು ಮಾಡೋದು, rotavator ಸೆಟ್, ಒಂದು ರಿಡ್ಜ್, ಎರಡು ಗಾಲಿ ಸೆಟ್ ಎಲ್ಲ ಇವೆಲ್ಲ ಬರ್ತಾ ಇದೆ ಸರ್.
ಹಾಂ. ಹೌದು ಹೌದು. ಮಣ್ಣು ಮಾಡೋದು. ಓ ಹಾಂ ಸರ್, ಈಗ ಪ್ರೈಸ್ ವಿಷಯಕ್ಕೆ ಬಂದರೆ ಮ್ಯಾನ್ಯುವಲ್ದು ಏನು ರೇಟ್ ಇದ್ದಾವೆ ಮತ್ತು ಗೇರ್ ಬಾಕ್ಸ್?
ಸೊ ಹಾಂ ಸರ್ ಸರ್ ಮ್ಯಾನ್ಯುವಲ್ದು ಬಂದು ಸರ್ ಇದು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಕಡಿಮೆ ಮಾಡ್ತಿದ್ವಿ.
ಹ್ಞೂ
ಇದೊಂದು ಮೂವತ್ತೊಂದು, ಎರಡೆರಡು ಸಾವಿರ ಮೂವತ್ತೊಂದು ಮಾಡಿದ್ವಿ ಸರ್.
ಹ್ಞೂ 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 ಹ್ಞೂ.
ಇದು ಮೂವತ್ತ್ ಮೂರು ಮಾರ್ತಾ ಇದೀವಿ. Just one to two thousand difference ಇರುತ್ತೆ. ಮೂವತ್ತೊಂದು ದೊಡ್ಡದು ಸಣ್ಣದು ಅಂದ್ರೆ ಒಂದೂವರೆ ಅಡಿ, ಎರಡು ಅಡಿ, ಇವೆರಡೇ ಸರ್ ಬರೋದು ಇದರಲ್ಲಿ.
ದೊಡ್ಡದು ಸಣ್ಣದು. ಹ್ಞೂ ಹಾಂ ಹಾಂ.
ಇದರಲ್ಲಿ ಬಂದು ತಗೊಂಬಪ್ಪ, ಇದರಲ್ಲಿ ಬಂದು ಒಂದೂವರೆ ಅಡಿ, ಎರಡು ಅಡಿ, ಎರಡೂವರೆ, ಮೂರು ಅಡಿ ಅಂತ ಗೇರ್ ಬಾಕ್ಸ್ ಅಲ್ಲಿ.
ಗೇರ್ ಬಾಕ್ಸಲ್ಲಿ.
ಅಡಿ ಅಂದ್ರೆ ಏನು, ಪ್ಲೇಟ್ ಸೈಜ್ ಆಲ್ರೆಡಿ ಹೇಳಿನಿ, ನಮ್ಗೆ ಹೋಗೋ ಓಡಾಡುತ್ತೆ, ಆ ಅದು ಲೆಕ್ಕ ಸರ್.
ಹಾಂ ಹಾಂ. ಅಷ್ಟು ಅಡಿ ಅಷ್ಟು ಅಡೀಲಿ ಓಡೋ ಓಡಾಡೋದು. ಹಾಂ ಹಾಂ.
ಹಂಗ ಇದು ಒಂದೂವರೆಯಿಂದ ಎರಡು ಅಡಿ ಬೇಕು ಸರ್ ಇವಕ್ಕೆ ಈ ಜಾಗ.
ಹ್ಞೂ.
ಯಾಕಂದ್ರೆ ಈಗ ಇಲ್ಲಿ ನೋಡೋಣ ಸರ್, ಈ ಮಾಲೆ ನೋಡೋಣ.
ಇದು ಒಳಗೆ ಹಾಕ್ಕೋಬಹುದು ವೀಲು, ಇದು ಇದು ತೆಗೆದು.
ಹೌದು.
ಬಟ್ ಏನಂದ್ರೆ ಬ್ಯಾಲೆನ್ಸಿಂಗ್ ಇಶ್ಯೂ ಬರುತ್ತಂತ ಇದೊಂದು ಎಕ್ಸ್ಟ್ರಾ ಕೊಟ್ಟಿದೀವಿ, ಇದು ಹಾಕ್ಕೋಬಹುದು.
ಎಷ್ಟು ಬೇಕು? ಹಾಂ ಹ್ಮ್
ಸೊ ಅದಕ್ಕೆ ಇವಾಗ ಇದು ನೋಡ್ಕೊಂಡ್ರೆ ನೀವು ಹೆಚ್ಚು ಕಮ್ಮಿ ಎರಡು ಅಡಿ ಐತೆ ಸರ್. ಇದು ಎರಡು ಅಡಿ ಐತೆ ಅಂದ್ರೆ ನಮ್ಗೆ ಎಷ್ಟು ಬೇಕು ಜಾಗ?
ಹೌದು. ಎರಡೂವರೆ ಅಡಿ ಆ ಪ್ಲೇಸಲ್ಲಿ ಓಡಾಡ್ತದೆ.
ಬೇಕೇ ಬೇಕು. ಅದಕ್ಕೆ ಇದನ್ನು ನಾವೇನಂತೀವಿ, ಎರಡೂವರೆ ಅಡಿ ಮಾಡಲ್ ಅಂತೀವಿ.
ಹ್ಮ್ ಹೌದು.
ಅದು ಕನ್ಫ್ಯೂಷನ್ ಆಗ್ತಾರ. ಅದಕ್ಕೆ ನಾವು ಎಲ್ಲ ಈಗ ಬ್ಲೇಡ್ ಸೈಜು ವೀಲ್ ಸೈಜು ಹೇಳಕತ್ತೀವಿ.
ಹ್ಮ್
ಸೊ ಇದು ಬ್ಲೇಡ್ ಸೈಜ್ ಬಂದು ಹದಿನೆಂಟು ಇಂಚು, ಹದಿನೆಂಟು ಇಂಚು ಕಟ್ ಆಗಲ್ಲ ನಮ್ದು ಕೇಕ್ ಅಲ್ಲ. ಸೊ ಆ ಕಡೆ ಒಂದು ಈ ಕಡೆ ಒಂದು ಎಕ್ಸ್ಟ್ರಾ ಕಟ್ ಆಗೇ ಆಗುತ್ತೆ, ಇನ್ನೂ ಸ್ವಲ್ಪ ಜಾಸ್ತಿನೇ ಆಗುತ್ತೆ.
ಹ್ಮ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ. ಹೌದು.
ಸೊ
ಮತ್ತೆ ಹಿಡ್ಕೊಂಡು ಹೋಗ್ಬೇಕಾದ್ರೆ ಹಿಂದ ಮುಂದೆ ಆಗ್ತದೆ ರೀ.
ಸೊ ಹಂಗಾಗಿ ಹೆಚ್ಚು ಕಮ್ಮಿ ಎರಡು ಅಡಿ ಕಟ್ ಮಾಡುತ್ತೆ ಭೂಮಿನ.
ಹ್ಮ್ ಹಾಂ ಹಾಂ
ಇದು ಸರ್ ಇಪ್ಪತ್ತೊಂದು ಇಂಚ್ ಐತಿ.
ಬ್ಲೇಡು.
ಹಾ ಸರ್, ಅದು ಹದಿನೆಂಟು ಐತಲ್ಲ, ಇಪ್ಪತ್ತು ಇಪ್ಪತ್ತೊಂದು ಕಟ್ ಆಗುತ್ತೆ.
ಹ್ಮ್ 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 ಹ್ಮ್
ಇದು ಇಪ್ಪತ್ತೊಂದು ಬ್ಲೇಡ್ ಐತೆ ಸರ್. ಬ್ಲೇಡ್ ಸೈಜ್ ಬಂದು ಇಪ್ಪತ್ತೊಂದು ಐತೆ ಸರ್ ಇದ್ರದ್ದು.
ಓಕೆ.
ಐವತ್ತೆರಡು ಸೆಂಟಿಮೀಟ್ರು, ಐವತ್ತೆರಡು ಸೆಂಟಿಮೀಟ್ರು ಇಪ್ಪತ್ತೊಂದು ಇಂಚು.
ಹೌದು. ಇಪ್ಪತ್ತೊಂದು ಇಂಚು. ಹ್ಮ್
ಅದೇನಾಗುತ್ತೆ ಅಂದ್ರೆ ಇಪ್ಪತ್ತೊಂದು ಅಂದ್ರೆ ಆ ಕಡೆ ಒಂದ್ ಎರಡು ಒಂದು ಒಂದೂವರೆ ಹೆಚ್ಚು ಹೋದ್ರು ಕೂಡ ಎರಡು ಅಡಿ ಕಟಿಂಗ್ ಆಗುತ್ತೆ ಇದು.
ಹ್ಮ್
ಸೊ ಇದು ಹೈಯೆಸ್ಟ್ ಇದೆ ಸರ್, ಅದು ಲೋಯೆಸ್ಟ್ ಇದೆ. ಹ್ಮ್ ಇವೆಲ್ಲ ಮಾಡಲ್ ಇದಾವೆ ಸರ್.
ಹ್ಮ್ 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 ಇವು ಪ್ರೈಸ್ ಏನೇನಿದಾವೆ ಸರ್?
ಸರ್ ಪ್ರೈಸ್ ಬಂದು ಇದು ನಲವತ್ತೆಂಟು, ನಲವತ್ತಾರು, ನಲವತ್ನಾಲ್ಕು, ನಲವತ್ತು ಹಂಗೆ ಮಾಡಿದ್ವಿ ಸರ್.
ಹ್ಮ್ ಹ್ಮ್ ಸೈಜ್ ಮೇಲೆ ವೇರಿಯೇಷನ್.
ಸ್ವಲ್ಪ ಇಲ್ಲಿಗೆ ಬಂದವ್ರಿಗೆ ನೋಡಿ ಕೊಡಿ, ಸೈಜ್ ಮೇಲೆ ವೇರಿಯೇಷನ್ ಎರಡೆರಡು ಸಾವಿರ ಮಾಡಿದ್ವಿ.
ಹ್ಮ್
ಇಲ್ಲಿಗೆ ಬಂದವ್ರಿಗೆ ಒಂದು ಸಾವಿರ ಎರಡು ನೋಡಿ ಹೆಚ್ಚು ಕಮ್ಮಿ ಕೊಡ್ತೀವಿ. ಸ್ವಲ್ಪ ಅದ್ರಲ್ಲಿ ಬಾರ್ಗೇನಿಂಗ್ ಪವರ್ ಮಾಡ್ತಾ ಇದೀವಿ ಸರ್.
ಹ್ಮ್ ಹ್ಮ್
ಬಟ್ ಎಲ್ಲ ಸಾಮಾನು ಬರುತ್ತೆ ಅವ್ರಿಗೆ, ಏನು ಬಿಟ್ ಮಿಸ್ಸಿಂಗ್ ಇಲ್ಲ.
ಹ್ಮ್ ಈಗ
ಸೊ ಅವ್ರು ಏನೇನು ಅಟ್ಯಾಚ್ಮೆಂಟ್ ಎಕ್ಸ್ಟ್ರಾ ಬೇಕು ಅನ್ನೋದಿಲ್ಲ ಇನ್ನು.
ಈಗ ಕೆಲವೊಬ್ರು ಏನ್ ಹೇಳ್ತಾರೆ, ಆ ನೀವು ಟ್ರಯಲ್ ತೋರಿಸ್ತೀವಲ್ಲ, ಟ್ರಯಲ್ ತೋರ್ಸ್ಬೇಕಾದ್ರೆ ಹೊಲಗಳು ದೂರ ಇರ್ತವೆ, ಇಲ್ಲೇ ಎಲ್ಲಾದ್ರೂ ತೋರ್ಸಿರ್ತೀವಿ, ನೀವು ಮೆತ್ತನ್ ಮಣ್ಣಲ್ಲಿ ಹೊಡೆದು ತೋರ್ಸಿರಿ, ಕಳೆ ಇದ್ದಲ್ಲಿ ತೋರ್ಸ್ರಿ, ಹಂಗ ಹಿಂಗ ಅಂತ ಹೇಳ್ತಿರ್ತಾರೆ.
ಹ್ಮ್ ಹ್ಮ್ ಸರ್ ಅವ್ರು ಹೊಡಿಲಿ ಹತ್ರ ನೂರಾರು ವಿಡಿಯೋ ಇದಾವ.
ಅದಕ್ಕೆ ಅವ್ರು ಬ ಹ್ಮ್
ರೈತರು ಕೊಟ್ಟಿದ್ ವಿಡಿಯೋ ನಾವು ಹೋಗಿ ತೆಗೆದಿದ್ವಲ್ಲ, ಅವು ನಾವೇನು ಹೋಗಿ ತೆಗೆದಿಲ್ಲ, ಅವು ರೈತರೇ ಕೊಟ್ಟಿದ್ದು.
ಹ್ಮ್
ಅಂದ್ರೆ ಏನು ಡೈರೆಕ್ಟ್ ವಿಡಿಯೋ ಅವೇ ಕೊಡ್ತಾ ಇದೀವಿ.
ಹ್ಮ್
ಸೊ ಅದು ಹೊಡಿತಿದ್ವಿ. ಕಲ್ಲು ಭೂಮಿ ಸೂಟ್ ಆಗಲ್ಲ ಅಂತ ಹೇಳ್ತೀವಿ, ಪಕ್ಕ ಕಲ್ಲು ಭೂಮಿ ತಗೋಬ್ಯಾಡ್ರಿ, ಬಿಟ್ಟು ಬಿಡ್ರಿ ಅಂತ ಹೇಳ್ತೀವಿ, ಡೌಟ್ ಇಲ್ಲ ಅದರಲ್ಲಿ.
ಹ್ಮ್ ಹೌದು.
ಸೊ ಕಲ್ಲು ತಗೊಂಡು ನಾನು ಹೊಡಿಯಲ್ಲ ಅಂದ್ರೆ ನಾನೇನ್ ಮಾಡಕ್ಕಾಗಲ್ಲ. ಅದು ಬೇರೆ ನೀರು ಭೂಮಿಗೆ ಆಗಲ್ಲ, ಮತ್ತೆ ಕೆಸರು ಭೂಮಿ ಅಂತೀವಲ್ಲ, ಕೆಸರು ಕೆಸರಿಗೆ ಆಗಲ್ಲ.
ಹ್ಮ್ ಕೆಸರಿದ್ದಲ್ಲ ಆಗಲ್ಲ.
ಇವು ಕೆಸರು ಭೂಮಿ ಹೊಡೆಯವಲ್ಲ. rotavator ಅಂದ್ರೆ ಏನು ಸ್ವಲ್ಪ ಪೊಡಿ ಪೊಡಿ ಇರ್ಬೇಕು. ಸೊ ಅವೆರಡು ಆದ್ರೆ ಆಗತ್ತೆ ಸರ್ ಅಷ್ಟೇ. ಕಲ್
ಹ್ಮ್ ಮತ್ತೆ ಮುಖ್ಯವಾಗಿ ಬೆಳೆಗಳ ಮಧ್ಯೆ ಹೊಡೆಯುವಂಥದ್ದು.
ಹಾ ಮೇನ್ ಮಧ್ಯದಲ್ಲಿ ಹೊಡಿಯೋದು ಆಗಲ್ಲ, ಮಧ್ಯದಲ್ಲಿ ಹೊಡಿಯೋದು ಅವಾಗ ಅವಾಗ ಹೊಡ್ಕೋಬಹುದು.
ನಾ ತಗೊಂಡೋಗಿ ಖಾಲಿ ಹೊಲಕ್ಕೆ ಹೊಡಿತೀನಿ ಅಂದ್ರೆ ಆಗಲ್ಲ.
ಸ್ವಲ್ಪ ಮಳೆ ಬಂತು ಒಂದ್ ಎರಡ್ ಮೂರ್ ದಿನ ಮೆತ್ತಗೆ ಐತೆ ಅಂದ್ರೆ ಹೊಡ್ಕೋಬಹುದು, ಮಾಡ್ಕೋಬಹುದು.
ಹ್ಮ್
ಪರ್ಪಸ್ ಕಳೆ ತೆಗಿಯೋದು, ಮೆತ್ತಗ್ ಮಾಡೋದು ಮಣ್ಣನ್ನ ಅದು ಸರ್.
ಹ್ಮ್ ಓಕೆ.
ಇವಾಗ ಎಷ್ಟು ಮಸ್ತ್ ಇದಾವ ಸರ್ ಮಾಲು, ಭಾರಿ ಟಾಪ್ ಅದಾವ, ಅವ್ರು ಯೂಸ್ ಮಾಡ್ಕೋಬಹುದು. ಇದ್ರಲ್ಲಿ ಏನು ಅವ್ರಿಗೊಂದ್ ತಿಂಗಳ ಒಳಗೆ ಇಪ್ಪತ್ತರಿಂದ ಮೂವತ್ತು ದಿನ ಒಳಗೆ ದಿನಕ್ಕೆ ಒಂದ್ ಎರಡ್ ಮೂರ್ ಎಕರೆ ಹೊಡ್ಕೊಂಡ್ರು ಕೂಡ ಅವ್ರ ಲಾಭ ಅವ್ರಿಗೆ ಬರುತ್ತೆ.
ಹಾಂ
ಅದು ಬೇರೆ ಒಂದು ದಿನ ಒಂದು ಲೀಟರ್ಗೆ ಒಂದು ಲೀಟರ್ ಒಳಗೆ ಹೋಗುತ್ತೆ ಬಿಟ್ರೆ ಪೆಟ್ರೋಲು ಒಂದು ಲೀಟರ್ ಮೇಲೆ ಹೋಗೋದಿಲ್ಲ, ಚಾನ್ಸ್ ಇಲ್ಲ.
ಒಂದು ಲೀಟರ್ನಲ್ಲಿ ಒಂದು ಎಕರೆ ಸರ್.
ಒಂದ್ ಎಕರೆ ಹೆಚ್ಚು ಕಮ್ಮಿ ದೊಡ್ಡ ತಗೊಂಡ್ರೆ ಅದು ಈ ಮೂರ್ ಮಾಡಲು.
ಹಾಂ
ಸಣ್ಣ ಮಾಡಲ್ ತಗೊಂಡ್ರೆ ಮುಕ್ಕಾಲು ಎಕರೆ.
ಹಾಂ ಮುಕ್ಕಾಲು.
ಯಾಕಂದ್ರೆ ನಮ್ ಓಡಾಡ್ಬೇಕು ಜಾಸ್ತಿ, ಅವ್ರಿಗೂ ಓಡಾಡಕ್ ಆಗಲ್ಲ, ಕಾಲು ಬೇನೆ ಬರುತ್ತೆ.
ಹೌದು. ಹ್ಮ್
ಅದಕ್ಕೆ ಒಂದ್ ತಾಸಿಗೆ ಒಂದು ಮುಕ್ಕಾಲು ಎಕರೆಯಿಂದ ಒಂದ್ ಎಕರೆ ಅನ್ಕೊಳ್ರಿ ಆರಾಮಾಗಿ.
ಹ್ಮ್
ಸೊ ದಿನಕ್ಕೆ ಒಂದ್ ಮೂರ್ನಾಲ್ಕು ಎಕರೆ ಹಂಗೆ ಆರಾಮಾಗಿ ಕಂಟಿನ್ಯೂ ಆಗಿ ಒಂದ್ ಎರಡು ಮೂರು ತಾಸು ಹೊಡ್ಕೋಬಹುದು.
ಆರಾಮಾಗಿ ಹೊಡಿಬೋದು. ಹ್ಮ್ ಹ್ಮ್.
ಆಮೇಲೆ ಒಂದು ಹತ್ತು ಇಪ್ಪತ್ತು ನಿಮಿಷ ಗ್ಯಾಪ್ ಕೊಡ್ಬೇಕು, ಟೀ ಬ್ರೇಕ್.
ಸರ್, ಮುಖ್ಯವಾಗಿ ಮೇಂಟೆನೆನ್ಸ್ ಏನೇನಿದೆ ಇದರಲ್ಲಿ?
ಹಾ ಸರ್, ಮೇಂಟೆನೆನ್ಸ್ ಅಂದ್ರೆ ಸರ್ ನಾನು ಕೇಳ ಹೇಳೋದು ಒಂದೇ ಎಲ್ಲರಿಗೂ, air filter. Air filter nothing but ಮೂಗಿದ್ದಂಗೆ ನಮ್ದು.
ಹೌದು.
ನಮ್ಮ ಮೂಗು ಕೆಸರು ಕೆಸರು ಅಂತವಲ್ಲ ಸರ್, ಗಲಿ ಗಲಿದ ವಾಸನೆ ಎಲ್ಲ ತಗೊಂಡ್ರೆ ನಮ್ಗೆ ರೋಗ ಬರೋ ಚಾನ್ಸ್ ಐತಿ.
ಹ್ಮ್.
ಇದರಲ್ಲಿ ನೀವು ಹಂಗೆ ಬಿಟ್ರೆ ಅನ್ಕೊಳ್ಳಿ, ಕ್ಲೀನ್ ಮಾಡ್ಲಾರ್ದೆ, ಸೊ ಇದರಲ್ಲಿ ಮಣ್ಣು ಧೂಳ ಹೋಗಿ ಪಿಸ್ಟನ್ ರಿಂಗು ಪಿಸ್ಟನ್ ಖರಾಬ್ ಆಗ್ತಾವ.
ಇಂಜನ್ ತೊಂದರೆ ಆಗುತ್ತೆ.
ಹಂಗ್ ಬಂದಿದೆ ಕಂಪ್ಲೇಂಟ್ ನಮ್ಗೆ.
ಹ್ಮ್. ಹ್ಮ್.
ಸೊ ಇದನ್ನ ಒಂದ್ ಎರಡ್ ಮೂರ್ ದಿನಕ್ಕೊಂದ್ಸಲ ಕ್ಲೀನ್ ಮಾಡ್ಬೇಕು, ಆಯಿಲ್ ಹಾಕ್ಲೇಬೇಕು.
ಹ್ಮ್.
ಇಂಜಿನ್ಗೆ ಇಂಜಿನ್ ಆಯಿಲ್ ಅಂತೀವಲ್ಲ, ಐವತ್ತು ತಾಸಿಗೊಂದ್ಸಲ ಇಂಜಿನ್ ಆಯಿಲ್ ಚೇಂಜ್ ಮಾಡ್ಬೇಕು, ಗೇರ್ ಆಯಿಲ್ ಚೇಂಜ್ ಮಾಡ್ಬೇಕು, ಇಷ್ಟೇ ಸರ್.
ಹಾಂ ಸರ್. ಹಾಂ.
ಅದಕ್ಕೆ ಏನಂದ್ರೆ ಇನ್ನೊಂದು ಗೇರ್ ಬಾಕ್ಸ್ ಇರುತ್ತೆ, ಅದಕ್ಕೆ ಇನ್ನೊಂದು ಗೇರ್ ಆಯಿಲ್ ಮಾಡ್ಬೇಕು.
ಅಷ್ಟೇ.
ಐವತ್ತು ತಾಸಿಗೊಂದ್ಸಲ oil change. But air filter ಎರಡ್ ಮೂರ್ ದಿನಕ್ಕೊಂದ್ಸಲ ಏರ್ ಫಿಲ್ಟರ್ ಕ್ಲೀನಿಂಗ್.
ಕ್ಲೀನ್ ಮಾಡ್ತಾ ಇರ್ಬೇಕು.
ಸ್ವಲ್ಪ ಪೆಟ್ರೋಲ್ ಇಂದ ಆಗೋದು ಏನೋ ಒಂದು ಧೂಳ ಧೂಳ ಹೋಗೋದು ಅಲ್ಲಿಂದಾನೆ, ರೋಗ ಸ್ಟಾರ್ಟ್ ಆಗೋದು ಅಲ್ಲಿಂದಾನೆ, ಉಸಿರಿಂದಾನೆ ರೋಗ.
ಹ್ಮ್.
ಉಸಿರು ಚೆನ್ನಾಗಿತ್ತು, ನ್ಯಾಚುರಲ್ ಆಗೈತೆ ಅಂದ್ರೆ ಏನ್ ರೋಗ ಬರಲ್ಲ.
ಹೌದು.
ಕಾಡಲ್ಲಿ ಇರೋರ್ಗೆ ಏನ್ ರೋಗ ಬರಲ್ಲ, ಸಿಟಿಯಲ್ಲಿ ರೋಗ ಎಲ್ಲ ರೋಗ ಎಲ್ಲ ಕ್ಯಾನ್ಸರು ಅಷ್ಟೇ ಸರ್.
ಹ್ಮ್ ಹ್ಮ್ ಹ್ಮ್. ಒಟ್ಟಿನಲ್ಲಿ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಏನು ಸಮಸ್ಯೆ ಬರಲ್ಲ ಅಂತ ಹೇಳ್ತಾರೆ.
ಏನೂ ಆಗಲ್ಲ ಸರ್, ಎಲ್ಲ ಮೇಂಟೈನ್ ಮಾಡ್ಬೇಕು. ಏನಾದ್ರು ನಟ್ ಬೋಲ್ಟ್ ಲೂಸ್ ಆಗ್ತಾ ಇದಾವ ಅಂದ್ರೆ ಟೈಟ್ ಮಾಡ್ಕೋಬೇಕು.
ಚೆಕ್ ಮಾಡ್ಕೋಬೇಕು.
ಟೈಟ್ ಮಾಡ್ಕೊಂಡಿಲ್ಲ ಅಂದ್ರೆ ಏನಾಗುತ್ತೆ ಗೊತ್ತಾ, ಸ್ವಲ್ಪ ಇಲ್ಲಿ ವೆಲ್ಡಿಂಗ್ ಬಿಡುತ್ತೆ, ಅಲ್ಲಿ ವೆಲ್ಡಿಂಗ್ ಬಿಡುತ್ತೆ, ಬಿಟ್ಟೇ ಬಿಡುತ್ತೆ.
ಹೌದು.
ಈಗ ಟ್ರಾಕ್ಟರ್ ಐತಿ, ಗಾಡಿ ಐತಿ, ಸ್ವಲ್ಪ ಲೂಸ್ ಆಗಿತ್ತು ಟೈಟ್ ಮಾಡಿಲ್ಲ ಅಂದ್ರೆ ಏನಾಗುತ್ತೆ, ಆ ಪಾರ್ಟ್ ನಟ್ಟು ಹೋಗುತ್ತೆ, ಪಾರ್ಟ್ ಹೋಗುತ್ತೆ.
ಪಾರ್ಟ್ ವೇಸ್ಟ್ ಆಗುತ್ತೆ.
ಸೊ ಮಾಡ್ಕೋಬೇಕು. ಮೇಂಟೆನೆನ್ಸ್ ಮಾಡೋರ್ಗೆ ಏನೂ ಆಗಲ್ಲ ಸರ್, ಮಾಡ್ಲಾರ್ದ ಸೋಂಬೇರಿಗಳಿಗೆ ಆಗುತ್ತೆಲ್ಲ ಅಷ್ಟೇ.
Okay sir, thank you sir, thank you very much.
hmm thank you sir.